ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ತಮ್ಮ ಆಧ್ಯಾತ್ಮದ ಬೋಧನೆಯನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದೊಳಗೆ ಶಿಷ್ಯರು ಪ್ರಶ್ನೆಗಳನ್ನು ಕೇಳ್ತಾ ಇದ್ರು. ಯಜ್ಜ, ನೀ ಹೇಳ್ತಿ ಸಾಧನೆ ಮಾಡು ಸಾಧನೆ ಮಾಡು ಅಂತಂದು, ಸಾಧನೆ ಮಾಡಕ್ಕೆ ಹೊಂಟ್ರ ನಮ್ಮ ಮನಸ್ಸು ನಾವು ಯಾವುದನ್ನು ಬ್ಯಾಡ ಅಂತೇವಲ್ಲ, ನೀನು ಯಾವುದನ್ನು ಬ್ಯಾಡಪ್ಪ ಬಿಡು ಅಂತೀಯಲ್ಲ, ಅದ ವಿಷಯವನ್ನು ತಂದು ನಮಗೆ ನೆನಪು ಮಾಡಿ ನಮ್ಮ ಸಾಧನೆಯ ಒಂದು ಹಾದಿಯೊಳಗೆ ಭಂಗವನ್ನು ಉಂಟು ಮಾಡ್ತತಲ್ಲ, ಅದಕ್ಕೆ ಈ ಮನಸ್ಸನ್ನು ನಿಯಂತ್ರಣ ಮಾಡುವುದು ಹೆಂಗೆ ಅಂಥೇಳಿ ಪ್ರಶ್ನೆ ಮಾಡ್ತಾರೆ. ಅವಾಗ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಆ ಮನಸ್ಸನ್ನು ನಿಯಂತ್ರಣ ಮಾಡುವುದು ಒಮ್ಮೆಗೆ ಬರಕ್ಕೆ ಸಾಧ್ಯ ಇಲ್ಲಪ್ಪ, ಅದನ್ನು ಪ್ರಯೋಗ ಮಾಡಿ ಮಾಡಿ ಸಾಧನೆಯನ್ನು ಮಾಡಿ ಮಾಡಿ ಅದ್ರ ಮ್ಯಾಲ ಕ್ರಮೇಣವಾಗಿ ನಿಯಂತ್ರಣವನ್ನು ತೆಗೆದುಕೊಳ್ಳಲಿಕ್ಕೆ ಬರ್ತದೆ ಹೊರತು ಒಂದೇ ದಿವಸಕ್ಕನ ಮನುಷ್ಯನ ಮೇಲೆ ನಿಯಂತ್ರಣ ಮಾಡೋದು ಭಾಳ ಕಷ್ಟ ಐತಿ ಅಂತ ಹೇಳಿ ತಮ್ಮ ಪದ್ಯದೊಳಗೆ ಆ ಒಂದು ಮನಸ್ಸನ್ನು ಹೆಂಗೆ ನಿಯಂತ್ರಣ ಮಾಡ್ಬೇಕು ಅನ್ನೋದನ್ನು ಭಾಳ ಸುಂದರವಾಗಿ ಬರೆದಾರ. ಹರಿದಾಡುವ ಮನಸ್ಸಿಗೆ ಮಚ್ಚಿ ಮಚ್ಚಿಲೆ ಹೊಡೆದು ನಿಲ್ಲಿಸುವವನೇ ಜಾಣ ಅಂತ ಹೇಳಿ ಬರೀತಾರ. ಈ ಜಗತ್ತಿನೊಳಗೆ ಜಾಣ ಅಂತ ಯಾರಿಗೆ ಕರಿಬೇಕು ಅಂತಂದ್ರೆ ಬುದ್ಧಿಯೊಳಗೆ ಓದಿದ್ದನ್ನು ನೆನಪಿಟ್ಕೊಂಡು ಉತ್ತರ ಹೇಳುವವ ಜಾಣ ಅಲ್ಲ. ನಿಜವಾಗಲೂ ತನ್ನ ಮನಸ್ಸನ್ನು ಯಾವಾಗ ಚಂಚಲಾಗುವಂಥ ಸಂದರ್ಭ ಬರ್ತದಲ್ಲ, ಆ ಸಂದರ್ಭದೊಳಗೆ ಅದಕ್ಕೆ ಮಚ್ಚಿ ಮಚ್ಚಿಲೆ ಹೊಡೆದು ಅದನ್ನು ಒಂದೇ ಜಾಗದೊಳಗೆ ಗುರು ಹೇಳಿದಂಥ ಒಂದು ಆಧ್ಯಾತ್ಮದ ದಾರಿಯೊಳಗೆ ನಿಲ್ಲಿಸುವಂಥವ ನಿಜವಾಗಿಯೂ ಜಾಣ ಅಂತ ಹೇಳಿ ಕರೆದ್ರು. ಕಡು ವಿಷಯದಿ ಸಂಸಾರಕ್ಕೆ ಮರುಗುತ ಪೊಡವಿ ತಳದಿ ಮಿಡಿಕ್ಯಾಡುವ ಮನಸ್ಸಿಗೆ ಮಚ್ಚಿ ಮಚ್ಚಿಲೆ ಹೊಡೆದು ನಿಲ್ಲಿಸುವವನೇ ಜಾಣ. ಇಂತಹ ಮನಸ್ಸು ಎದಕ್ಕೆ ಬಡದಾಡ್ತತಿ ಅಂತಂದ್ರೆ ಆ ಅರಿಷಡ್ ವರ್ಗಗಳು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತಕ್ಕಂಥ ಈ ಅರಿಷಡ್ ವರ್ಗಗಳ ಒಂದು ಸಂಸಾರಕ್ಕೆ ಮರಗ್ಕೊಂತ ಆ ಒಂದು ಈ ಭೂಮಿಯೊಳಗೆ ಏನು ಮಾಡ್ತದಂದ್ರೆ ಈ ಆರೂ ವಿಷಯದೊಳಗೆ ನಾನಾ ಧೀರನಾಗಬೇಕು, ಶೂರನಾಗಬೇಕು ಅಂತಕ್ಕಂಥ ದುರಾಲೋಚನೆಯಿಂದ ಅದು ಹೊಳ್ಳಾಡ್ತಾ ಇರ್ತದೆ ಅಲ್ಲೇ. ಆ ಕಡು ವಿಷಯದೊಳಗನ ಹೊಳ್ಳಾಡುವಂಥ ಸಂದರ್ಭದೊಳಗೆ ಅಂಥ ಮನಸ್ಸಿಗೆ ಏನು ಹೇಳ್ಬೇಕಂದ್ರೆ ಮಚ್ಚಿ ಮಚ್ಚಿಲೆ ಹೊಡೆದು ನಿಲ್ಲಿಸುವವನೇ ಜಾಣ. ಆ ಅರಿಷಡ್ ವರ್ಗಗಳನ್ನು ನಾವು ಮೀರಿ ಏನು ಮಾಡ್ಬೇಕಂದ್ರೆ ಆಧ್ಯಾತ್ಮವನ್ನು, ಗುರುವಿನ ಒಂದು ಪಾದ ಸೇವೆಯನ್ನು, ಸಾಧನೆಯನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ತಿಳಿಸ್ತಾರೆ. ಸಿರಿ ಸಂಪತ್ತು ಸೌಭಾಗ್ಯ ತನಗೆ ಬಲು ಪಿರಿದಾಗಲಿ ಬೇಕೆಂಬುವ ಮನಸ್ಸಿಗೆ ಮಚ್ಚಿ ಮಚ್ಚಿಲೆ ಹೊಡೆದು ನಿಲ್ಲಿಸುವವನೇ ಜಾಣ.
ಈ ಜಗತ್ತಿನೊಳಗೆ ಎಷ್ಟು ಸಂಪತ್ತದಾವಲ್ಲ, ಅಷ್ಟ ವಿಧದ ಸಂಪತ್ತುಗಳದಾವು. ಅಂದ್ರೆ 8 ಥರದ ಸಂಪತ್ತುಗಳದಾವು. ಆ ಎಲ್ಲ ಸಂಪತ್ತುಗಳು ನನಗ ಬೇಕು ಅಂತಕ್ಕಂಥ ಒಂದು ದುರಾಶೆಯನ್ನು ಹೊತ್ತಿರ್ತಕ್ಕಂಥದ್ದು ಯಾವುದು ಅಂತಂದ್ರೆ ಮನಸ್ಸು. ಇನ್ನು ಸೌಭಾಗ್ಯ ಅಂತಂದ್ರೆ ಆ ಎಲ್ಲಿಯೂ ಇರದೇ ಇರತಕ್ಕಂಥ ಅತ್ಯಂತ ಸುಖಮಯವಾದ ಜೀವನವನ್ನು ನಡೆಸಲಿಕ್ಕೆ ಬೇಕಾದಂಥ ಒಂದು ಆ ಎಲ್ಲ ಸಾಧನ ಸಲಕರಣೆಗಳು ಯಾವ ಅಂತಂದ್ರೆ ಸೌಭಾಗ್ಯ ಅಂತ ಹೇಳಿ ಕರಿತೀವಿ. ಅಂತಹ ಎಲ್ಲ ಜಗತ್ತಿನೊಳಗಿರ್ತಕ್ಕಂಥ ಎಲ್ಲ ಸೌಭಾಗ್ಯಗಳು ನನಗ ಬರಲಿ ಅಂತಕ್ಕಂಥ ಒಂದು ದುರಾಲೋಚನೆಯನ್ನು ಮಾಡ್ತಕ್ಕಂಥದ್ದು ಯಾವುದು ಅಂದ್ರೆ ಮನಸ್ಸು. ಪಿರಿದಾಗಲಿಬೇಕೆಂಬ ಬಯಕೆ, ಆ ಒಂದು ಸಂಪತ್ತು ಸಿರಿಗಳು ಹೆಂಗಂದ್ರೆ ದಿನ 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 ಹೆಚ್ಚಾಕೊಂತ ಹೋಲಿ ಹೊರತು ಕಡಿಮೆ ಆಗಬಾರ್ದು, ಅವು ಸಂಪತ್ತು ಕ್ಷಯ ಆಗಬಾರ್ದು, ನಾಶ ಆಗಬಾರ್ದು ಅಂತಕ್ಕಂಥ ದುರಾಲೋಚನೆಯನ್ನು ದುರಾಶೆಯನ್ನು ಯಾವುದು ಹೊಂದಿರ್ತದಲ್ಲ ಅಂಥ ಮನಸ್ಸನ್ನು ಹಿಡ್ಕೊಂಡು ಬಂದು ಏನು ಮಾಡ್ಬೇಕು ನಾವು ಅಂತಂದ್ರೆ ಮಚ್ಚಿ ಮಚ್ಚಿಲೆ ಹೊಡೆದು ನಿಲ್ಲಿಸಬೇಕು. ಅಂಥವ ಏನಂದ್ರೆ ಈ ಜಗತ್ತಿನೊಳಗೆ ನಿಜವಾದ ಜಾಣ ಅಂಥೇಳಿ ಶರೀಫಜ್ಜವರು ಬರೀತಾರೆ. ವಸುದೆಯೊಳು ಶಿಶುನಾಳಧೀಶನ ಹೆಸರು ಮರೆತು ಕೊಸರ್ಯಾಡುವ ಮನಸ್ಸಿಗೆ ಮಚ್ಚಿ ಮಚ್ಚಿಲೆ ಹೊಡೆದು ನಿಲ್ಲಿಸುವವನೇ ಜಾಣ. ಇಂತಹ ಒಂದು ಭೂಮಿಗೆ ನಮ್ಮನ್ನು ಯಾರು ಕಳಿಸ್ಯಾರಂದ್ರೆ ಜಗದುಡೆಯನಾಗಿರ್ತಕ್ಕಂಥ ಪರಮಾತ್ಮ ನಮ್ಮನ್ನು ಇಲ್ಲಿ ಹುಟ್ಟಿಸಿ ಕಳಿಸ್ಯಾನ. ಎದಕ್ಕಂದ್ರ ನಾವು ಇಲ್ಲಿದ್ದು ಇದಕ್ಕೆ ಏನಂತ ಕರೆದ್ರು ಅಂದ್ರೆ ಕರ್ತಾರ್ನ ಕಮ್ಮಟ ಅಂತ ಹೇಳಿ ಕರೆದ್ರು, ಸಾಧನಾ ಪ್ರಪಂಚ ಅಂತ ಹೇಳಿ ಕರೆದ್ರು. ಅದಕ್ಕೆ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನೂ ಸಹಿತ ಇಲ್ಲಿ ಭಗವಂತನನ್ನು ಕಾಣ್ತಕ್ಕಂಥ ಆ ಪರಮಾತ್ಮನ ಚೈತನ್ಯ ರೂಪವಾಗಿರ್ತಕ್ಕಂಥ ಬ್ರಹ್ಮವನ್ನು ಕೂಡುವಂತಹ ಒಂದು ಸಾಧನೆಯನ್ನು ಮಾಡಿ ಆ ದೇವರನ್ನ ಕೂಡ್ಕೊಂಡು ಹೋಗಾಕ ಬಂದೇವೆ ಹೊರತು ನಾವೇನು ಮಾಡಾಕ ಬಂದಿಲ್ಲ ಅಂತಂದ್ರೆ ಈ ಎಲ್ಲ ಕಡು ವಿಷಯದೊಳಗೆ ಬಿದ್ದು ಹೊರಳಾಡಿ ನರಳಾಡಿ ನಮ್ಮ ಜೀವನವನ್ನು ನರಕವನ್ನಾಗಿ ಮಾಡಿಕೊಂಡು ಸಾಯಾಕ ನಾವಿಲ್ಲಿ ಬಂದಿಲ್ಲ ಅಂತಕ್ಕಂಥ ತ್ರಿಕಾಲ ಸತ್ಯವಾದ ನುಡಿಗಳನ್ನು ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಶಿಷ್ಯರಿಗೆ ಬೋಧನೆಯನ್ನು ಮಾಡ್ತಾರೆ. ಅದಕ್ಕೆ ಈ ಒಂದು ಮಾಯೆಗೆ ಮರುಳಾದವರು, ಮನಸ್ಸಿನ ಒಂದು ಮೋಹಕ್ಕೆ ಮರಳಾದವರು ಜಗತ್ತಿನೊಳಗೆ ಬಹಳ ದೊಡ್ಡ ದೊಡ್ಡವಂಥವರು ಸಹಿತ ಈ ಒಂದು ಮನಸ್ಸಿನ ಮಾಯೆಗೆ ಮರಳಾಗಿದ್ದಾರೆ. ಇಂದ್ರ, ಚಂದ್ರ, ಅಷ್ಟಯಾಕ ಹರಿಶ್ಚಂದ್ರ ಭೂಪಾಲ ದೊರೆಗೆ ಮತ್ತೆ ಯಾಕಂತಂದ್ರೆ ಆ ಜಗತ್ತನ್ನೇ ಪ್ರತಿಸೃಷ್ಟಿಯನ್ನು ಮಾಡಿರ್ತಕ್ಕಂಥ ವಿಶ್ವಾಮಿತ್ರನು ಸಹಿತ ಈ ಮನಸ್ಸಿನ ಮೋಹಕ್ಕೆ ಒಳಗಾಗಿ ತನ್ನ ಒಂದು ತಪಸ್ಸನ್ನು ಭಂಗ ಮಾಡಿಕೊಂಡು ಮತ್ತು ಅದನ್ನು ಮೆಟ್ಟಿ ನಿಂತು ಸಾಧನೆಯನ್ನು ಮಾಡಿ ಬ್ರಹ್ಮರ್ಷಿಯ ಪದವಿಯನ್ನು ಪಡೆದ ಅಂತಕ್ಕಂಥ ಒಂದು ಇತಿಹಾಸ ಬರ್ತತಿ. ಅದಕ್ಕಾಗಿ ನಾವು ಮಾಡ್ತಕ್ಕಂಥ ಕಾಯಕದೊಳಗೆ ನಿಷ್ಠೆಯಿಂದ ಮಾಡಿದ್ರೆ, ಗುರುವಿನ ಕೃಪೆಯನ್ನು ಪಡೆದ್ರೆ ಈ ಮನಸ್ಸು ನಮ್ಮ ನಿಯಂತ್ರಣದೊಳಗೆ ಇರ್ತತಿ. ಎಲ್ಲಿ ಮನಸ್ಸು ನಿಯಂತ್ರಣದೊಳಗೆ ಇರ್ತತಲ್ಲ ಅಲ್ಲಿ ಪರಮಾತ್ಮನ ಒಲುಮೆ ಆಗ್ತತಿ ಅಂತಕ್ಕಂಥ ತ್ರಿಕಾಲ ಸತ್ಯದ ನುಡಿಗಳನ್ನು ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ತಮ್ಮ ಪದ್ಯದೊಳಗೆ ಬಹಳ ಸುಂದರವಾಗಿ ಬರೆದಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.